Audio Jungle.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರೀ ಈಗ ಇವತ್ತು ತಾರೀಕು 4 ಜನವರಿ 4. ಇವತ್ತು ಲಾಗ್ ಮಾಡಾಕತ್ತೀನಿ. ಇಷ್ಟು ದಿವಸ ಲಾಗ್ನ ಮಾಡಲಿಲ್ಲ ಹೊಸ ವರ್ಷದಿಂದ. ಯಾಕಂದ್ರೆ ಹೋದ ವರ್ಷನ ನನಗೆ ಹುಷಾರು ಇದ್ದಿದ್ದಿಲ್ಲ. ಹಂಗಾಗಿ ಕಂಟಿನ್ಯೂ ಆಗಿ 4-5 ದಿವಸ ಹುಷಾರಿರಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ಹೊಸ ವರ್ಷದ್ದು ವಿಶ್ ಮಾಡೋಕ್ಕೂ ಆಗಲಿಲ್ಲ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಹುಷಾರಾಗಿದ್ದೀನಿ ಇವತ್ತು, ಹಾಗಾಗಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಸ್ವಲ್ಪ ಹುಷಾರಾಯಿತು, ಹಾಗಾಗಿ ಸ್ನಾನ ಗೀನ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ದೀಪ ಹಚ್ಚಿ ಈಗ ವಿಡಿಯೋ ಮಾಡಿದ್ರಾತಂತ ಮಾಡಾಕತ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಫಸ್ಟು ನಾನು ಪೋಸ್ಟ್ ಹಾಕಿದ್ದೆ, ಕೆಲವೊಬ್ಬರು ನೋಡಿರ್ಬೇಕು, ಕೆಲವೊಬ್ರಿಗೆ ತಲುಪಿಲ್ಲ. ಯಾಕಂದರೆ ಡೈಲಿ ವಿಡಿಯೋ ಹಾಕಿದ್ರೆ ನಮ್ಮ ಪೋಸ್ಟು ನಮ್ಮ ವಿಡಿಯೋನು ಕೂಡ ಎಲ್ಲರಿಗೂ ತಲುಪ್ತವು. ನಾನು ಡೈಲಿ ವಿಡಿಯೋ ಹಾಕಲ್ಲ ನೋಡಿರಿ, ಹಂಗಾಗಿ ಜಾಸ್ತಿ ವೈರಲ್ ಆಗೋದಿಲ್ಲ ವಿಡಿಯೋ ಮತ್ತು ಪೋಸ್ಟ್ಗಳು ಸಹ. ಹಂಗಾಗಿ ಇವಾಗ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸು. ನಿಮ್ಮೆಲ್ಲರ ಕನಸುಗಳು ಎಲ್ಲ ಈ ವರ್ಷ ಈಡೇರಲಿ, ನೀವೇನೇನು ಅಂದ್ಕೊಂಡಿದ್ದೀರಿ ಎಲ್ಲನೂ ಈ ವರ್ಷ ಈಡೇರಲಿ ಅಂತ ನಾನು ಹಾರೈಸ್ತೀನಿ ಫ್ರೆಂಡ್ಸ್. ಆಮೇಲೆ ಇವತ್ತು ಏನಪ್ಪ ಅಂದರೆ ಜನವರಿ 4 ನನ್ನ birthday ಫ್ರೆಂಡ್ಸ್. ನನ್ನ birthday ದಿವಸ ಒಟ್ಟೆ ಹ್ಯಾಪಿ ಇಲ್ಲ. ಹೋದ ವರ್ಷವೂ ಹಿಂಗೆ ಆಯಿತು. ಈ ಮನೆ ಇದ್ದಾಗನ ಹೋದ ವರ್ಷ ಈ ಮನೆದು ಕರೆಂಟೇ ತೆಗೆದುಬಿಟ್ಟಿದ್ರು ಬೆಳಿಗ್ಗೆನ. ಇದು ಗ್ರೌಂಡಿಂಗ್ ಆಗಿಬಿಟ್ಟು 4ನೇ ತಾರೀಕಿಗೆ ಇಲ್ಲಿ ಕರೆಂಟ್ ಬಿಲ್ ಬರೋದು. ಇದು ಮನೆದು ಗ್ರೌಂಡಿಂಗ್ ಆಗತೈತಿ, ಅರ್ಥಿಂಗ್ ಆಗತೈತಿ ಅಂತ ಹೇಳ್ಬಿಟ್ಟು ಕರೆಂಟ್ ತೆಗೆದು ಹೋಗ್ಬಿಟ್ಟಿದ್ರು ಬೆಳಿಗ್ಗೆನ. ಹೋದ ವರ್ಷನೂ ಹಿಂಗೆ ಆಯಿತು. ಒಮ್ಮಕ್ಳೇ ಸಾಯಂಕಾಲನ ಎಲ್ಲ ಪೂಜೆ ಗೀಜೆ ಮಾಡ್ಕೊಳೋದಾಯಿತು. ಈ ವರ್ಷ ನನಗೆ ಹುಷಾರಿಲ್ಲ, ಬೆಳಿಗ್ಗೆ ಹುಷಾರಿಲ್ಲಾರ್ದು ಈಗ ಒಂದು ಸ್ವಲ್ಪ ಸಾಯಂಕಾಲದಿಂದ ಸ್ವಲ್ಪ ಆರಾಮ ಅನ್ನಿಸ್ತು. ಹಾಗಾಗಿ ಎದ್ದು ಎಲ್ಲ ಮಾಡಿಕೊಂಡೆ ಫ್ರೆಂಡ್ಸ್. ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಿ ಬರಬೇಕು ಈ ಸಲ ಅಂತ ಅಂದ್ಕೊಂಡಿದ್ದೆ, ಅದು ಕೂಡ ಆಗಲಿಲ್ಲ. ನೋಡೋಣ ಮತ್ತೆ ಯಾವಾಗಾದ್ರೂ ಹೋದ್ರಾಯ್ತು ಅಂತ ಸುಮ್ಮನೆ ಬಿಟ್ಟೆ ಫ್ರೆಂಡ್ಸ್. ಈಗ ಎಲ್ಲ ಮುಗಿಸಿ ಕುಂತಿದ್ದೆ, ಹಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಾಕತ್ತೀನಿ ಫ್ರೆಂಡ್ಸ್. ಪೋಸ್ಟಿಗೆ ಹಾಕಿಲ್ಲ birthday ಇದ್ದು, ಯಾಕಂದ್ರೆ ನಮಿತನ ಹಾಕ್ತಿದ್ಲು, ಹೋದ ವರ್ಷ ಆಕಿನ ಹಾಕಿದ್ಲು, ಎಲ್ಲರಿಗೂ ಗೊತ್ತಾಗಿ ವಿಶ್ ಮಾಡಿದ್ರಿ. ಈ ಸಲ ವಾಟ್ಸಪ್ಪಿಗೆ ಹಾಕಿ ಹಂಗೆ ಅವಸರಲ್ಲೇ ಸ್ಕೂಲಿಗೆ ಹೋದ್ಲಕ್ಕಿ, ಸ್ಕೂಲಿ ಟೈಮ್ ಆಗಿತ್ತು, ಬೆಳಿಗ್ಗೆ ಬೇರೆ ಲೇಟಾಗಿ ಎದ್ದಿದ್ವಿ ಇವತ್ತು. ಹಾಗಾಗಿ ಪೋಸ್ಟ್ ಅವಳ ಸ್ಟೇಟಸ್ಗೆ ಹಾಕಿದ್ಲು, ವಾಟ್ಸಪ್ ಸ್ಟೇಟಸ್ಸಿಗೆ. ಆಮೇಲೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ದಲ್ಲಿ ಆಕಿನ ಮಾಡ್ಯಾಳ, ಆಕಿನ ಮಾಡಿ ಹಾಕ್ಯಾಳ. ಆಮೇಲೆ ಇದಕ್ಕೆ ಯೂಟ್ಯೂಬ್ಗೆ ಹಾಕಕ್ಕೆ ಆಕಿಗೆ ನೆನಪಾಗಿಲ್ಲ ಅನ್ಸುತ್ತೆ ಬಹುಶಃ, ಹಂಗಾಗಿ ಹಾಕಲಿಲ್ಲ. ನಾನು ನಂದು ನಾನೇ ಏನು ಹಾಕ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ಹಾಕಕ್ಕೆ ಹೋಗಲಿಲ್ಲ. ಒಂದು ವಿಡಿಯೋ ಮಾಡಿದ್ಲಲ್ಲ, ಅದನ್ನ ಶಾರ್ಟ್ ವೀಡಿಯೋದಾಗ ಹಾಕಿದ್ದೆ. ಕೆಲವೊಬ್ಬರು ಒಂದು 3-4 ಜನ ವಿಶ್ ಮಾಡಿದರು. ನಿಮಗೆಲ್ಲರಿಗೂ thanks wish ಮಾಡಿದವ್ರಿಗೆ.
ಏನಿಲ್ಲ ಸ್ಪೆಷಲ್ಲು ಆ birthday ಅಂತ ಹೇಳ್ಬಿಟ್ಟು. ಹುಷಾರಿದ್ರೆ ಆರೋಗ್ಯವೇ ಭಾಗ್ಯ ಅಂತಾರೆ ನೋಡ್ರಿ. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಚಂದ ಇರ್ತೈತಿ. ಆರೋಗ್ಯನ ಚಂದ ಇಲ್ಲ ಅಂತಂದ್ರೆ ಇಡೀ ಜೀವನನೇ ಹಾಳು. ಈಗ ನೋಡ್ರಿ, ಮನ್ಯಾಗ ಒಬ್ಬರಿಗೆ ತಾಯಿ ಅನ್ನೋಕಿಗೆ ಹುಷಾರಿಲ್ಲ ಅಂತಂದ್ರೆ ಮನೆ ಮಂದಿ ಎಲ್ಲರಿಗೂ ಖುಷಿ ಇರಲ್ಲ, ಏನಿರಲ್ಲ. ಪಾಪ ನಮ್ಮ ನಮಿತಾಗ ಭಾಳ ಖುಷಿ ಆಕಿಗೆ birthday ಮಾಡೋದು, ಕೇಕ್ ತರೋದು, gift ಕೊಡೋದು ಅಂದ್ರೆ ಭಾಳ ಇಷ್ಟ ಆಕಿಗೆ. ಏನೋ gift ಮಾಡ್ತೀನಿ gift ಮಾಡ್ತೀನಿ ಅನ್ನಕತ್ತಿದ್ಲು. ನಿನ್ನೆ ನೀ ಏನು gift ಮಾಡೋದು ಬೇಡ, ಚೆಂದಾಗಿ ಓದಿ ಬರೆದು ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ ನೋಡು, ಅದೇ ನಮ್ಗೆ ಒಳ್ಳೆ gift, ಏನು ಬೇಡ ಅಂತಂದೆ. ಅವಳು ಈ ವರ್ಷ ಮನಿನೂ ಸೇವ್ ಮಾಡಿಲ್ಲ ಆಕಿ, ನಾವು ಕೊಟ್ಟೇ ಇಲ್ಲ ಆಕಿಗೆ. ಹಾಗಾಗಿ ಆಕಿನೂ ಕೇಳಿಲ್ಲ, ನಾವು ಕೊಟ್ಟಿಲ್ಲ. ಆಕಿ ಈ ಸಲ ಮನಿ ಸೇವಿಂಗ್ಸ್ ಮಾಡಲಿಲ್ಲಲ್ಲ, ಹಾಗಾಗಿ ಆಕಿ ಕಡೆ ದುಡ್ಡಿಲ್ಲ ತರಕ್ಕೇನು. ನನ್ನ ಕಡೆನೇ ಈಗ 100 ರೂಪಾಯಿ ಕೊಡು ಮಮ್ಮಿ, ನಾನು ಯಾವಾಗಾರು ಸೇವಿಂಗ್ಸ್ ಮಾಡಿದಾಗ ವಾಪಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 100 ರೂಪಾಯಿ ಇಸ್ಕೊಂಡು ಅವ್ರ ಅಪ್ಪನ ಕರ್ಕೊಂಡು ಹೋಗ್ಯಾಳ. ಅವ್ರನ್ನ ನಮ್ಮ ಮನೆಯವರು, ನಾವು ವರ್ಷನೂ ಹಿಂಗೆ ನಾವು gift ಕೊಡೋದು ಏನೇ ಇಲ್ಲ. ಅವ್ರು ನನಗೆ ಕೊಡಲ್ಲ, ನಾನು ಅವ್ರಿಗೆ ಕೊಡೋಂಗಿಲ್ಲ gift. ಯಾಕಂದ್ರೆ ಅದು ಮುಂಚೆಯಿಂದ ಮಾಡ್ಕೊತ ಬಂದ್ರೆ ನಮಗದು ಮಾಡೋಕೆ ಇಷ್ಟ ಆಗುತ್ತೆ. ಈಗ ನಡ್ಬರ್ಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಷ್ಟ ಆಗಲ್ಲ. ಹೋದ ವರ್ಷ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ರು. ಈಗ ಹೋಗ್ಯಾರ, ಈಗ ತಂದೆ ಮಗಳು ಇಬ್ಬರು ಮಾತಾಡ್ಕೊಂಡು ಹೋಗ್ಯಾರ. ಏನು ಮಾಡ್ಕೊಂಬರ್ತಾರೆ ಏನೋ ಗೊತ್ತಿಲ್ಲ. ಈಕೆ 100 ರೂಪಾಯಿ ತೊಗೊಂಡೋಗ್ಯಾಳ, ನಿನ್ನ ಬಳಿ ಕೊಡು, ನಿನ್ನ ರಿಂಗ್ ಅಂದ್ಲು. 100 ರೂಪಾಯಿಗೆ ಈಗಿನ ಕಾಲದಾಗ ಅದು ಈ ಬೆಂಗ್ಳೂರಾಗ ಏನೂ ಬರೋದಿಲ್ಲ, ಹೋಗು ಏನಾರು ಒಂದು ಚಾಕ್ಲೇಟ್ ತೊಗೊಂಬ ಸಾಕು ಅಂತಂದೆ. ಅವ್ರ ಅಪ್ಪನ ಜೊತೆಗೆ ಹೋಗ್ಯಾಳ ಫ್ರೆಂಡ್ಸ್. ಅವರು ಕರ್ಕೊಂಡು ಹೋಗ್ಯಾರ, ಏನೇನು ಮಾಡ್ಕೊಂಬರ್ತಾರ ಗೊತ್ತಿಲ್ಲ ನನಗಂತೂ, ಬಂದ ಮೇಲೇ ಗೊತ್ತು, ತೋರಿಸ್ತೀನಿ ನಾನು ನಿಮ್ಗೆ. ಇಷ್ಟ ಆಯಿತು ಫ್ರೆಂಡ್ಸು. ಹುಷಾರಿಲ್ಲದಕ್ಕೆ ನನಗೇನು ಮಾಡೋಕ್ಕೆ ಮನಸ್ಸಿಲ್ಲ, ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕೀಗ. ಟೈಮ್ ಬಂದು 7 ಗಂಟೆ ಆಗೈತಿ. ದೀಪ ಹಚ್ಚಿ ಕುತ್ಕೊಂಡೆ. ಈಕಿ ನಾವೇ ನೋಡ್ರಿ ಇಲ್ಲೇ ಕುಂತಾಳ. ಆಮೇಲೆ ಫ್ರೆಂಡ್ಸ್ ಇದು ನೋಡ್ಬೋದು ಹೊಸ ಡ್ರೆಸ್ಸು, ಭಾಳ ದಿವಸ ಆಯ್ತು ನಾನು ಇದನ್ನು ತೊಗೊಂಡು. birthdayಕಂತ ತೊಗೊಂಡಿದ್ದಿಲ್ಲ, ಪೂರ್ತಿ ಕಾಣಿಸಲ್ಲ ಇರ್ರಿ, ಆಮೇಲೆ ನಮ್ಮ ನಮಿತಾ ಬಂದಮೇಲೆ ತೋರಿಸ್ತೀನಂತ. ಮೀಶೋದೊಳಗೆ ತರಿಸಿದ್ದೆ ಫ್ರೆಂಡ್ಸ್ ಈ ಡ್ರೆಸ್ನ ನಾನು. ಚಂದ ಕಾಣಕತ್ತಿತ್ತು, ಹಂಗೆ ನೋಡಾಕತ್ತಿದ್ದೆ ಒಂದ್ಸಲ. ಇರಲಿ, ಈ ಥರದ್ದು ಈಗ ಟ್ರೆಂಡ್ ಆಗಿತ್ತು ಒಂದಿಷ್ಟು ದಿವಸ. ಈಗ ಮತ್ತೆ ಬೇರೆ ಆಲಿಯಾ ಕಟ್ ಅಂತ ಬಂದವು. ಈ ಥರದ್ದು ಪ್ಯಾಂಟು ನೋಡಿರಿ, ಈ ಥರ ಪ್ಯಾಂಟು ಈ ಥರ ಡ್ರೆಸ್ಸು ಸ್ವಲ್ಪ ಟ್ರೆಂಡ್ ಇತ್ತು, ಹಾಗಾಗಿ ಅವಾಗ ತೊಗೊಂಡಿದ್ದೆ. ಭಾಳ ದಿನ ಆಯ್ತು, ಅಲ್ಲಿ ಒಂದು 2-3 ತಿಂಗಳಾಯ್ತು ತೊಗೊಂಡು, ಹಾಕ್ಕೊಂಡಿದ್ದಿಲ್ಲ. ಇನ್ನೇನು ಜನವರಿ ಬರುತ್ತಲ್ಲ ಆವಾಗ ಹಾಕ್ಕೊಂಡ್ರೆ ಆಯ್ತು ಬಿಡು, ಮತ್ತೆಲ್ಲ ಅವಾಗ ಹೊಸ ತೊಗೊಳೋದು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೆ ನಾನು. ಹಂಗೆ ಮುಂಗಡನ ತೊಗೊಂಡು ಯಾವಾಗಾದ್ರೂ ಒಂದು ಇಟ್ಕೊಂಡಿರ್ತೀನಿ ನೋಡಿರಿ, ಅವು ಇಂಥ ಟೈಮ್ನಾಗ ಬರ್ತಾವೆ. ಮೀಶೋದಾಗ ತರ್ಸೀನಿ. ಬಟ್ಟೆ ಏನು ಅಷ್ಟೊಂದು ಹೇಳ್ಕೊಳ ಅಷ್ಟು ಚೆನ್ನಾಗಿಲ್ಲ. ಇದ್ರ ರೇಟೂ ಅಷ್ಟೇ, 300-400 ರೂಪಾಯಿ ಕೊಟ್ಟೀನಿ ಅಷ್ಟೇ ಪ್ಯಾಂಟು. ಮತ್ತು ಇದು ಟಾಪ್ ಬಂದೈತಿ, ವೇಲ್ ಬಂದಿಲ್ಲ ಇದಕ್ಕೆ. ಬಟ್ಟೆನೂ ಏನು ಅಷ್ಟು ಹೇಳ್ಕೊಳ ಅಷ್ಟು ಚೆನ್ನಾಗಿಲ್ಲ ಬಟ್ಟೆ, ಬಟ್ ಪರವಾಗಿಲ್ಲ, ಓಕೆ ಓಕೆ ಅನ್ನೋಂಗೆ ಐತಿ. ಕ್ವಾಲಿಟಿ ಚೆನ್ನಾಗೈತಿ, ಕಲರ್ ಡಿಸೈನ್ ಎಲ್ಲ. ಹಂಗಾಗಿ ತೊಗೊಂಡಿದ್ದೆ ಆವಾಗ. ಇವತ್ತು ಹೆಂಗಾದ್ರೆ ನಂದು birthday ಇತ್ತಲ್ಲ, ಹಂಗಾಗಿ ಹಾಕ್ಕೊಂಡೀನಿ.
ನಾವಂತರೂ ಮುಂಚೆಯಿಂದನೂ ಏನು birthday ಮಾಡ್ಕೊಂಬಂದಿಲ್ಲ. ಇವಾಗ ನಮ್ಮ ನಮಿತಾನ ಒತ್ತಾಯಕ್ಕೆ ಕೇಕ್ ಕಟ್ ಮಾಡ್ತೀವಿ. ನಮ್ಮ ಮನೆಯವರು ಯಾವಾಗ ಒಂದೊಂದು ಸಲ ಮಾಡ್ತಾರೆ, ಒಂದೊಂದು ಸಲ ಮಾಡೋಂಗಿಲ್ಲ. ನಾನು ಅದು ನಿರೀಕ್ಷೆ ಇಟ್ಕೊಳಂಗಿಲ್ಲ, gift ಕೊಡೋದು, ಕೇಕ್ ಕಟ್ ಮಾಡೋದು ಅದೆಲ್ಲ ಮಾಡಲಿ ಅನ್ನೋದೇನು ನಮಗೇನಿಲ್ಲ. ಅವ್ರಿಗೆ ತಿಳಿದ್ರೆ ಮಾಡೇ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ನಾವು ಕೇಳಿ ಪಡೆಯೋದು ಅಷ್ಟು ಚೆನ್ನಾಗಿರಂಗಿಲ್ಲ. gift ಆಯಿತು ಏನೇ ಆಯಿತು, ಅವರಿಗೆ ನಮ್ಮ ಮನೆಯವ್ರಿಗೆ ಕೊಡಿಸ್ಬೇಕಂತ ಇತ್ತು ಅಂದರೆ ಕೊಡಿಸ್ಬಿಡ್ತಾರೆ, ಹೇಳಂಗಿಲ್ಲ ಕೇಳಂಗಿಲ್ಲ ಎಲ್ಲ ಮಾಡಿಬಿಡ್ತಾರೆ ಅವರು. ಹಂಗಾಗಿ ಈಗ ದೇವಸ್ಥಾನಕ್ಕಾದರೂ ಹೋಗ್ಬೇಕು ಅಂದ್ಕೊಂಡೆ, ನನಗೂ ಹುಷಾರಿಲ್ಲ. ಹಂಗಾಗಿ ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ, ಏನಿಲ್ಲ. ಮನ್ಯಾಗ ಪೂಜೆ ಮಾಡಿ ಕೈ ಮುಗಿದು ಕುತ್ಕೊಂಡಿನಿ ಫ್ರೆಂಡ್ಸು. ಬರ್ರಿ, ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಎಲ್ಲ ಕ್ಲೀನ್ ಮಾಡಿದ್ದೆ ನಾನೇ. ಗ್ಯಾಸ್ ಸ್ಟೋವ್ ಎಲ್ಲ ತಿಕ್ಕಿ ಇದೆಲ್ಲ ಗ್ಯಾಸ್ ಭಾಳ ದಿನ ಆಗಿತ್ತು, ಜಿಡ್ಡಾಗ್ಬಿಟ್ಟಿತ್ತು. ನಾನೇ ಎಲ್ಲ ಸ್ವಚ್ಛಗೆ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಮನೆಯವರು ಅವಸರದಾಗ ಅವಸರದಾಗ ಮಾಡಿಕೊಡ್ತಾರೆ. ನಾನು ಫ್ರೀ ಇದ್ಮೇಲೆ ಮುಂಚೆ ಅಂತೂ ಜಾಸ್ತಿ ಮಾಡ್ತಿದ್ದೆ ಕ್ಲೀನಿಂಗು ಅದೆಲ್ಲ. ಈಗ ಎಲ್ಲದಂದ್ರೆ ಆಗೋದಿಲ್ಲ, ಒಂದೊಂದು ದಿನ ಮಾಡ್ಕೊತೀನಿ. ಎಲ್ಲ ತಿಕ್ಕಿ ಕ್ಲೀನ್ ಮಾಡಿಟ್ಟಿನಿ ನೋಡಿರಿ. ಈಗ ಹಾಲು ಇಡ್ತೀನಿ, ಅವ್ರು ಬರೋದ್ರೊಳಗೆ ಹಾಲು ಕಾಸ್ಕೊಂಬಿಡ್ತೀನಿ. ಅವ್ರು ಬಂದಮೇಲೆ ಚಹಾ ಕುಡಿತೀನಿ ಅಂತ ಚಹಾ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಟಮಾಟಿ ಸಾರು ಐತಿ ಇಲ್ಲಿಷ್ಟು. ನಿನ್ನೆ ರಾತ್ರಿ ಮಾಡಿದ್ದೆ ಟಮಾಟಿ ಸಾರು, ಮಸ್ತಾಗಿತ್ತು ಸಾಂಬಾರು ಅಂತೂ. ಈಗಂತೂ ಇನ್ನೂ ರುಚಿಯಾಗಿತ್ತು. ರಾತ್ರಿ ಮಾಡ್ತೀನಿ ನೋಡ್ರಿ, ಬೆಳಿಗ್ಗೆ ಇನ್ನೂ ರುಚಿ ಆಕೈತಿ ಸಾಂಬಾರು. ಆಮೇಲೆ ನಮಿತಾಗ ಒಂದು ಕಪ್ಪು ಅಕ್ಕಿ ಹಾಕಿದ್ದೆ, ಅದ್ರಾಗ ಒಂದು ಸ್ವಲ್ಪ ಉಳ್ದೈತಿ. ಬೆಳಿಗ್ಗೆ ಇದು ಮಾಡಿದ್ದೆ, ಏನಪ್ಪ ಅಂದರೆ ಕ್ಯಾಪ್ಸಿಕಮ್ ಬಾತ್ ಮಾಡಿದ್ದೆ. ರೈಸ್ ಬಾತಲ್ಲ, ಗೊಜ್ಜು ಮಾಡಿಬಿಟ್ಟು ಅನ್ನ ಕಲಸಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಕ್ಯಾಪ್ಸಿಕಮ್ ಅಂದರೆ. ನಾನು ಏನು ಮಸಾಲೆ ಹಾಕಿದ್ದಿಲ್ಲ, ಬರೀ ಇದನ್ನು ಹಾಕಿದ್ದೆ. ವಾಂಗಿಬಾತ್ ಪೌಡ್ರ್ ಬರುತ್ತೆ ನೋಡಿರಿ, ವಾಂಗಿಬಾತ್ ಪೌಡ್ರ್ ಹಾಕಿ ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ದೆ. ಬಟಾಣಿ ಏನು ಹಸಿ ಬಟಾಣಿ ಇದ್ದಿದ್ದಿಲ್ಲ, ಹಾಗಾಗಿ ಹಾಕಕ್ಕೆ ಹೋಗಲಿಲ್ಲ. ಬಂದರು ತಂದೆ ಮಗಳು ಇಬ್ಬರು. ಈಗ ಹಾಲಿಗಿಟ್ಟೀನಿ. ಅಡುಗೆ ಏನು ಮಾಡಬೇಕು ಕೇಳಿಬಿಟ್ಟು ಏನಾದರೂ ಸಿಂಪಲ್ ಮಾಡ್ತೀನಿ.
ಒಂದು ನಿಮಿಷ ಫ್ರೆಂಡ್ಸ್, ಅಮ್ಮ ಸ್ಟಾರ್ಟ್ ಮಾಡಿ ಪಾಪ ತಡಿ.
ಅಲ್ಲೇ ಸ್ಟಾಪ್ ಮಾಡ್ತೀನಿ.
ಹಾಂ ಪಾಪ
ಏನಾಯ್ತು? ಅಯ್ಯಯ್ಯೋ, ಏನಾಯ್ತು ನೋಡ್ರಿ, ನಮ್ಮ ನಮಿತಂದು ಈ ಥರ ಸರ್ಪ್ರೈಸ್ ಮಾಡ್ತಿರ್ತಾಳೆ ಏನಾದರೂ ಕಿತಾಪತಿ.
ಒಂದು ನಿಮಿಷ.
ಏನು ಕಣ್ ತೆಗಿಲೆ.
ತಡಿ
ಬಿಡು.
ಬಾ, ಒಂದು ನಿಮಿಷ ಅಮ್ಮ. ಫ್ರೆಂಡ್ಸ್, ಒಂದು ನಿಮಿಷ.
ನೋಡ್ರಿ ಫ್ರೆಂಡ್ಸ್, ಇಂಥದಂದ್ರೆ ಭಾಳ ಖುಷಿ ಈಕಿಗೆ.
ಇವತ್ತು
ಬಿಡು.
ಒಂದು ನಿಮಿಷ ಸ್ಟಾಪ್ ಮಾಡಿ.
ಫ್ರೆಂಡ್ಸ್ ನೋಡ್ರಿ, ಏನೋ ತೊಗೊಂಬಂದಾಳ, ದೊಡ್ಡ ಚಾಕ್ಲೇಟ್ ಹಿಡ್ಕೊಂಬಂದಾಳ ಒಂದು. ನಾನು ತಿನ್ನಂಗಿಲ್ಲ, ಆಕಿನ ತಿನ್ನೋದು ಅದು ಆಕಿಗೆ ಅದು. ನೋಡ್ರಿ,
S for silk, S for Shridevi.
Chocolate ದೊಡ್ಡದು. ಇದೇನ
Gift.
ಏನ ತಂದಾಳ? ಏನ್ರಿ ಇದು? ಹಾಂ, ಏನಿದು
ಬಾ, ನೀನು ಹೇಳಿದೆ ನೋಡು.
ನೋಡು.
ನೋಡ್ಬೇಕ ನಾನ?
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಏನೋ gift ತಂದಾಳ ನನ್ನ ಮಗಳು. 100 ರೂಪಾಯಿದಾಗ ಏನು ತಂದಿಲ್ಲ?
ನಾನು ಏನು ತಗೊಂತೀನಿ?
ಕೇಕ್ ತಗೊಂಡ ಬರ್ರಿ ಅಂತ ನಾನೇನು ಹೇಳಿದ್ನೆ ನಿಮಗೆ? ಇಲ್ಲಲ್ಲ. ಹಾಂ
ಕೊಡಲ್ಲ, ಹಿಡ್ಕೊಂಡು
ಹ್ಞೂ
ಇಡ್ತೀನಿ ನೋಡಪ್ಪ. ಆಯ್ತು,
ಕೈ ನೋಯ್ತೈತನ? ಹಾಂ, ಹಾಯ್, ಬಾಯ ಬಿಡೋದಿಲ್ಲ.
ಇಲ್ಲ ಇಲ್ಲ.
ಆ ಕಡೆನೂ ಓಪನ್ ಮಾಡಬೇಕು.
ಕತ್ರಿ ತರ್ಬೇಕಮ್ಮ. ಏ ನವ್ಯ ಖುಷಿ. ಏನೋ ಬಾಕ್ಸ್ ಐತಿ.
ಹಿಂದ್ಗಡೆ ಒಂದ್ಸರಿ.
ಸೂಪರ್ ಆಯ್ತು. ಯಾರ ಚಾಯ್ಸ್ ಇದು?
ನಮ್ಮಿಬ್ರು ಚಾಯ್ಸ್, ಫಸ್ಟ್ ಅಪ್ಪಂದು.
ಹೌದಾ? ಹ್ಞೂ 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 ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ಬೇಕಂದ್ರೆ ಕ್ಲಿಯರ್ ಆಗೋದು.
ಇದು ಹುಷಾರಾಗಿಡು. ಫ್ರೆಂಡ್ಸ್, ಇದಕ್ಕೆ ಸ್ವಿಚ್ಗೆ ಹಾಕ್ಬಿಟ್ರೆ ಇದು ಲೈಟ್
ಏನು ಕೃಷ್ಣ ರುಕ್ಮಿಣಿ ಏನಿದೆ?
ಹ್ಞೂ ಹ್ಞೂ.
ಹಾಂ,
ನೀನು ನಮಿತಾ.
ಓ, mother daughter, best wishes.
ಹ್ಞೂ ಹ್ಞೂ.
ತೋರ್ಸು.
ಹಾಂ, ಈ ಕ್ಲಿಯರ್ ಫ್ರೆಂಡ್ಸ್ ನೋಡ್ರಿ, ತಾಯಿ ಮಗಳದು.
ಹಿಂದ್ಗಡೆ ಕಣ್ಣುಡಿ ಐತೆ.
ಹಾಂ, ಹೆಂಗೈತಿ gift ಹೇಳ್ರಿ.
ಅಯ್ಯೋ,
ನಮ್ಮ ನಮಿತ ತಂದು ಕೊಟ್ಟಿದ್ದ gift ಚೆನ್ನಾಗೈತಿ, ನನಗೆ ಇಷ್ಟ ಆಯಿತು.
ಇಲ್ ಬಾ, ಇಲ್ಲಿ ಇಲ್ ಬಾ,
ಹಾಂ,
ಅದು ತೆಗಿ, ಅದನ್ನು ತೆಗಿ, ಇಲ್ಲಿ ಹೇಳ್ತೀನಿ.
ಇಲ್ಲೇ ಐತಿ.
ಸ್ವಿಚ್ ಹಾಕ್ಬೇಕನ ಇದಕ್ಕೆ?
ಹ್ಞೂ, ಅದನ್ನು ತೆಗಿ, ಅದನ್ನು ಕೆಳಗಿಡು, ಕೆಳಗಿಡ ಅದನ್ನು ಬಾಕ್ಸ್ನ ಕೆಳಗಿಡು.
ಯಾವ್ದು ಬಾಕ್ಸ್ ತೆಗಿಮ್ಮ. ಓ, ಸೂಪರ್ ಐತಲ್ಲ ನಮಿತ. ನೋಡ್ರಿ ಫ್ರೆಂಡ್ಸ್, ಚಮಕ್ ಚಮಕ್ ಅನ್ನಿಸ್ತೈತಿ. ತಾಯಿ ಮಗಳದು gift ಚೆನ್ನಾಗೈತಿ. Thank you Namita.
Welcome.
ನೀವು ಕೊಟ್ರೇನ ಅದಕ್ಕೆ ದುಡ್ಡು? 100 ರೂಪಾಯಿದಾಗ ಏನು ಬರ್ತೈತಿ, ನೀವು ಕೊಟ್ಟಿರ್ತೀರಿ ಹೌದಿಲ್ಲ?
ಹ್ಞೂ ಬಾ, ಕೊಡು ಬಾ.
ಹ್ಞೂ
ಬಾ ನಾವೇ ಆಕಿ ನೋಡಿ ಹೋಗ್ಬಿಡ್ತೀರ.
ಹ್ಞೂ
ನಾನು ಹಿಡ್ಕೊಳ್ಳೋದಲ್ಲ, ಇದನ್ನ ಹಿಡ್ಕೊಳ್ಬೇಕು.
ಹ್ಞೂ
ರಿಂಗ್ ಲೈಟ್ನಲ್ಲಿ ಹಾಕಿರ್ಬೇಕಾಗಿತ್ತು.
ಹ್ಞೂ Thank you.
Happy birthday ಮಾ.
ಹ್ಞೂ ಹ್ಞೂ
ಹಂಗೆ ಇರ್ರಿ ಫ್ರೆಂಡ್ಸ್. ನೋಡ್ರಿ, ಇಷ್ಟು ದೊಡ್ಡದು ಚಾಕ್ಲೇಟ್ ತಂದಾರ, ಸಾಕು. ಈಗ ತಿನ್ನಿಸ್ತಾರಂತ ನನಗೆ. ವಾ ಹೂವ, ನಮ್ಮ ನವ್ಯಾಗ ಬಾಯಿ ಈಗ ಬಂತು.
ಖುಷಿ.
ವಾ ಹ್ಞೂ ವಾ
ಏನಿದು?
ಕಟ್ ಮಾಡ್ರಿ
ಏನಿದು?
ಹಿಂದಕ್ಕೆ ಸರ್.
ಬೇಡ, ಇಷ್ಟೇ ಇದೆ.
ಹ್ಞೂ ಹ್ಞೂ
ಇದು ಹಿಂಗೆ ಇರಲಿ ಕೊಡಿ. ಎಸ್ಸಿಂದ ಅದರಿಂದ ಏನಾರು ಮಾಡ್ಕೊಡ.
ಹ್ಞೂ ಹಾಂ ಹಾಂ ಹ್ಞೂ ಒಳಗೆ ಒಂಥರ ಖುಷಿ ನನಗೆ.
ಹ್ಞೂ
ಕಿವ್ಯಾಗ ಒಂದು ಹೇಳ್ತಾವ, ಒಳಗೆ ಒಂಥರ ಖುಷಿ ಅಲ್ಲ ನಿನಗಂತ. ಗಟ್ಟಿ ಗಟ್ಟಿ ಐತಿ. ಓ ಬಾಯ್ ಬಂತವ, ಬಾಯ್ ಬಂತವ. ಹ್ಞೂ
ಹ್ಞೂ
ಮೂರು ಮಂದಿ ಒಂದೊಂದು.
ಹ್ಞೂ ಫಸ್ಟ್ ಅವ್ರಿಬ್ರಿಗೆ ತಿನ್ನಿಸ್ರಿ.
ನೀನ್ ಬರ್ತಾರೆ, ನಾವ್ ನೀವು ಗಂಡ ಆಮೇಲೆ
ಬಾಯ್ ಇಲ್ಲಿ ಬಾ. ಹ್ಞೂ, ತಿನ್ನಿಸ್ಲಾ?
ಹ್ಞೂ ಸಾಕು, ಹಲ್ಲು ನೋವು ಬರ್ತೈತೆ ಮತ್ತೆ.
ತಿನ್ಸು, ಹೊಡೆ ತೆಗಿತೀನಿ ನಂಗೆ.
ತಿನ್ರಿ ತಾಯಿ, ನಾ ಇಡ್ತೀನಿ ತಾ.
ಪಾ
ಹ್ಞೂ ಹ್ಞೂ ನಾ ಇಡ್ತೀನಿ, ಕೊಡ್ರಿ.
ಪಾ ಪಾ, ಇನ್ನೊಂಚೂರು ತೆಗಿ, ಇನ್ನೊಂಚೂರು ತಿನ್ನಿಸು.
ಇವು ಹಲ್ಲು ನೋವು ಐತ್ ಬಿಡು ನಂಗೆ.
ಹಾಂ, ಇನ್ನೊಂಚೂರು ಒಂದು ಫೋಟೋ ತೆಗಿತೀನಿ ನಂಗೆ.
ಹ್ಞೂ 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 ತಿನ್ನಕ್ಕೆ
ಹ್ಞೂ ಬಿಡು.
ಪಾಪ ಫೋಟೋ ತೆಗಿತೀನಪ್ಪ.
ಬಾ. ಹ್ಞೂ
ಹ್ಞೂ ನೋಡ್ರಿ, ನಮ್ಮ ಮನೆಗೆ ಇಂಥವ ಆಗುತ್ತೆ ಸೀನು. ಎದಕ್ಕೆ ನಂಗು
ತೆಗ್ದೇನೆ ಇಲ್ಲ.
ತಗದೆ.
ಹ್ಞೂ ಹ್ಞೂ
ಹ್ಞೂ
ಚೂರಿಡು.
Happy birthday.
Thank you. ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹಾಂ
ಫ್ರೆಂಡ್ಸ್, ಈ ಸತಿ ನಮ್ಮ ಮಗನ birthday ಸಿಂಪಲ್ ಆಗಿ ಮಾಡೀವಿ ನೋಡ್ರಿ.
ಯಾವಾಗಲೂ ಸಿಂಪಲ್ ಆತು ಇಷ್ಟ.
ಹೋಗಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸು, ಸಿಂಪಲ್ಲಾಗಿ ಚಾಕ್ಲೇಟ್ ತಿಂದು birthdayನ ಸೆಲೆಬ್ರೇಟ್ ಮಾಡಿದ್ವಿ. gift ನೋಡಿ, ನಿನ್ನ ಥರದ್ದು ಏನು ಅವಶ್ಯಕತೆ ಇತ್ತು ನಮಗೆ? ಹ್ಞೂ ನಮ್ಮ ಬೇಕಿತ್ತ ಇದು
ನಂಗೆ ಬೇಕಿತ್ತು.
ನಿನಗೆ?
ಹಿಂದ ನನಗಲ್ಲ.
ಹ್ಞೂ ಹ್ಞೂ ಹೌದೌದು.
ನೋಡಿ ಹಿಂದೆ ಕನ್ನಡಿ ನೋಡಿ.
ಹ್ಞೂ
ಹ್ಞೂ ಇವೆರಡು ತೆಗಿ, ಇದನ್ನ ಹಂಗೆ ಇಡು.
ಹೋದ ಸಲ ಇದನ್ನು ತಂದು ಕೊಟ್ಟಿದ್ಲು, ಸಾಯಿಬಾಬನ ಮೂರ್ತಿ ಬಳಿ ತಂದು ಕೊಟ್ಟಿದ್ಲು. ಬಳಿ ತರ್ತೀನಿ ಅಂದ್ಲು, ಬ್ಯಾಡ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಅವು. ನನಗೆ ಜೋಗ್ಯಾರದ್ದು ಬಳಿ, ಕಿವಿ ಓಲೆ, ಸರ ಇವಕ್ಕೆ ದುಡ್ಡು
ನಾನು ಸರ ರೋಡ್ಗಳು ಇದನ್ನ ತಗೊಂತಿದ್ದೆ, ಚೈನ್.
ಅವನ್ನೆಲ್ಲ ನಂಗೆ ಇಷ್ಟ ಆಗಲ್ಲ, ನನ್ಗೆ ಆಗ ಬರಲ್ಲ ಅವು. ಆಮೇಲೆ ಅದ್ರ ಮೇಲೆ ದುಡ್ಡು ವೇಸ್ಟ್ ಮಾಡೋಕೆ ನಂಗೆ ಇಷ್ಟನೂ ಇಲ್ಲ. ಜೋಗ್ಯಾರದ್ದು ತೊಗೊಂಡು ದುಡ್ಡು ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ.
ಆಮೇಲೆ ಉಂಗುರ ನೋಡಿದೆ.
ಹ್ಞೂ ಉಂಗ್ರದ ಕೈ ಬೆರಳು ತೋರಿಸ್ ನಂದಂದ್ಲು, ನಿಂಗೆ ಗೊತ್ತಾಗಂಗಿಲ್ಲ ಹೋಗಂತಂದೆ ನಾನು. ಸುಮ್ಮನೆ ಅವು ಏನು ಜಾಸ್ತಿ ದಿವ್ಸ ಬರಲ್ಲ ಏನಿಲ್ಲ, ಒಂದಿಷ್ಟು ದಿನ ಹಾಕ್ಕೊಳೋದು, ಬೆಳಗಾಕೋ ಬಿಸಾಕೋದು ಅಷ್ಟೇ. ಆ ಹೋದ್ಸಲ ಕೊಡ್ಸಿದ್ವು ಹಂಗೆ ತೆಗೆದಿಟ್ಟು ನಾವು ಫಸ್ಟ್ gift ಹಾಕಿದದು ಬಳಿ ಬೆಳ್ಳಗಾಗ್ಯಾವು, ಒಂದು ಬಾಕ್ಸ್ನಾಗ ಹಾಕಿಟ್ಟಿನಿ. ಮುಂದೆ ಹಂಗೆ ನೆನಪಿಗೆ ಇರ್ತಾವೆ ಬಳಿ. ಮುಂದೆ ಬಂಗಾರದ ಬಳಿ ಕೊಡಿಸ್ತಾಳೆ ನೋಡೋಣ ನಮ್ಮ ನಮ್ಮಿದ್ದ.
ಹ್ಮ್
ನಿಂದೇನವ? ಹಾಂ
ಆಕೆ ಹುಂಕ ಹುಂಕ ಅಂತ
ನಮ್ಮಕ್ಕ ಏನ ಏನು
ಹಾಂ ತಗೋ.
ಒಳ್ಳೆ ನಾನು ತಗೋತೀನಿ. ಹಂಗೆ ಕೈ ಕೈ ಕೊಡ್ತೀನಿ.
ಹಾಯ್ ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್. ಹ್ಞೂ ಹಾಯ್ ಅನ್ನ. ಹ್ಞೂ ತಗೋ, ಫ್ರಿಜ್ನಾಗ ಇಟ್ಬಿಡುವ, ತಿನ್ನಿ ಇನ್ನೊಂದು ಸ್ವಲ್ಪ ಬೇಕಂದ್ರೆ.
ಶುರು ಹಚ್ಕೊಂತ ಇಡು, ಇಟ್ಟು ಹೋಗ ಅದನ್ನ ಫಸ್ಟ್ ಕೈಯಿಂದ.
ಚಾ ಮಾಡ್ಲೇನಾ?
ಬೇಡ, ಹಾಲು ಕುದಿಯಕ್ಕೆ ಇಟ್ಬಿಟ್ಟಿಯಲ್ಲ.
ಕುದ್ವಾ?
ಹ್ಞೂ
ಆಫ್ ಮಾಡಿದ್ರೇನ? ಅಡುಗೆ ಏನು ಮಾಡಲಿ? ಅಡುಗೆ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್.
ಅಯ್ಯ,
ಚಾ ಬೇಡತ್ತೆ, ಯಾಕಂದ್ರೆ ಈಗ ಚಾಕ್ಲೇಟ್ ತಿಂದೀವಿ ಎಲ್ಲರೂ. ಅದ ಹಾಲು ಮುಂಜಾನೆಗೆ ಬರ್ತೈತಿ.
ಇದು ಈ ಕಡೆ ತಿರುಗಿಸು, ಹೇಳ್ತೀನಿ ನಾನು.
ಹ್ಞೂ ಹೇಳ್ರಿ.
ನಾನೇನು ಇಲ್ಲ.
ಇದು ಚಾಕ್ಲೇಟ್ ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ
ಇದು ಚಾಕ್ಲೇಟ್ ಬಂದ್ಬಿಟ್ಟು ಅವ್ರ ಮಮ್ಮಿದು birthdayಕ.
ಹಾಂ
ಓಕೆ, ಅಕ್ಕಿದು ಅಲ್ಲೇ ಬರ್ತಾ ಇರೋದ ಅಕ್ಕಿದ ಹಬ್ಬ.
ಹಬ್ಬ ಹಬ್ಬ ಹಾಕಿದ ತಿನ್ನಕ. ಈಕೆ ನೋಡ್ರಲ್ಲ ಎತ್ಕೊಂಡ್ ಕುಂದ್ರಂತ. ಹಾಂ ಕುತ್ಕೋ, ಮ್ಯಾಗ ಹತ್ ಕುಂದ್ರ. ಹ್ಞೂ ನೋಡ್ರಿ ಅಲ್ಲಿ ಕುಂತ್ಲು.
ಬಾಯಾಗ ಏನಿಲ್ಲ
ಏನ
ಬಾಯಾಗ.
ದ್ರಾಕ್ಷಿ ಇಟ್ಟು ಇವು ದಾಳಂಬ್ರಿ ಹಣ್ಣು ಇಟ್ಟಿದ್ದೆ ಫ್ರೆಂಡ್ಸ್. ಬೆಳಿಗ್ಗೆ ನಮ್ಮಿತ್ತಾಗ ಒಂದು ಸ್ವಲ್ಪ ಹಾಕಿ ಕಳ್ಸಿದ್ನೆ, ಒಂದೆರಡು ಉಳ್ದಿದ್ದು ಬಾಯಾಗ ಇಟ್ಟಿನಿ. ಅವನ್ನ ಬಾಯಾಗ ಹಾಗ ಇಟ್ಕೊಂಡು ಕುಂತ ಅವು ಮಾತಾ ಬರವಲ್ವ ಆಕಿವು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕಿರ್ಚೋದು ಅಳೋದು ಎಲ್ಲ ಮುಗಿದು ಹೊಕ್ಕಿತ್ತು.
ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ನೋಡ್ರಿ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ನೋಡ್ರಿ, ಊಟನ ಹೊರಗಡೆಯಿಂದ ತೊಗೊಂಬಂದ್ರು ಇವತ್ತು birthday ಸ್ಪೆಷಲ್ ಅಂತಂದು. ನಾನು ಬ್ಯಾಡ ಅಂದೆ, ನಮ್ಮ ನಮಿತಾ ಅದ ಅಲ್ಲ, ಇನ್ನು ತೊಂದರೆ ತೋರಿಸ್ತೀನಿ ಬರ್ರಿ.
ಮೊಸರು ಐತಿ.
ಅಯ್ಯೋ ಸುಮ್ಮನೆ ಇರ.
ಮಾ, ಮೊಸರು ಐತಿ.
ಹಾಂ
ಹಾಲು ಬೇಕಾ?
ಮೊಸರು ಮಜ್ಜಿಗೆ ಮಾಡ್ಕೊಂಡು ನಾನು. ನಾವೇ ಎರಡು ಮಿಕ್ಸ್ ಅದಾವ ಇದ್ರಾಗ. ನೋಡ್ರಿ ಫ್ರೆಂಡ್ಸ್, ಹೋಳ್ಗೆ ತಂದಾರ ಎರಡು ಸ್ವೀಟ್ಗೆ. ನಾನೇ ಹೇಳಿದ್ದೆ ಹೋಳ್ಗೆ ತೊಗೊಂಬರ್ರಿ ಭಾಳ ದಿನ ಆಗಿತ್ತು ಅಂತಂದು. ಹೋಳ್ಗೆ ಎರಡು ಹೋಳ್ಗೆ ಅದಾವು. ನಿಮ್ಗೆ ಹಾಕ್ಲಿ ಯಾಕೆ? ಇವು ರೊಟ್ಟಿ, ಬಿಸಿ ರೊಟ್ಟಿ, 3 ರೊಟ್ಟಿ ಅದಾವೆ, 4 ಅದಾವೆ ರೊಟ್ಟಿ ನೋಡಿರಿ, 4 ರೊಟ್ಟಿ ಅದಾವು. ಕಾಳು ಪಲ್ಯ ಇದು, ತರಕಾರಿ ಪಲ್ಯ. ವಾ ಹಾಂ ಹಾಂ, ಇದೇನ್ರಿ?
ಬೀಟ್ರೂಟ್ ಪಲ್ಯ.
ಹಾಂ,
ಅದು ಅದು ಅದ್ರದ್ದು ಬಿಡೋದು,
ಅದ್ರದ್ದು ಬಿಡು ಅದು. ಅಯ್ಯ, ಎಷ್ಟು ಚಿಕ್ಕ ಚಿಕ್ಕ ಪೀಸ್ ಅದಾವಲ್ಲ ಅವು.
ಆ ಆಕಿಗೆ ಅದು ಹಾಕಿ ಕೊಟ್ಟು.
ಚಿಕನ್ ಕಬಾಬು. ಆಮೇಲೆ ಇದು ಎಗ್ ರೈಸ್ ಅದ
ಹ್ಞೂ
ನಮ್ಮಿ.
ಸರಿ, ಖಾಲಿ ಮಾಡ್ಕೊಂಬರತ್ತವ.
ವಾ ಹಾಂ, ಎಗ್ ರೈಸ್ ನಮಿತಾಗ ಅವ್ರ ಅಪ್ಪಗ. ನಾನು ಜಾಸ್ತಿ ಮಸಾಲೆ ಪದಾರ್ಥ ಮತ್ತು ಹಿಟ್ಟಿನ ಪದಾರ್ಥ ಜಾಸ್ತಿ ತಿನ್ನಂಗಿಲ್ಲ. ಇದು ಒಂದು ಹೋಳ್ಗೆ ತಿನ್ಬೇಕು ಅನ್ನಿಸ್ತು ಅಷ್ಟೇ.
ಹಾಲು ತಗೊಬರ್ಲೇನು? ತುಪ್ಪ ಹಾಲು.
ಎದಕ್ಕೆ ಹೋಳ್ಗೆಗೆ ಬೇಡ ಬೇಡ. ತುಪ್ಪ ತುಂಬ ಬಿಸಿ ಅದು ಕರ್ಗತ್ತ ತುಪ್ಪ. ನೀವು ಇಬ್ಬರು ಅರ್ಧ ಅರ್ಧ ತಿಂತೀರಾ?
ನಮ್ಮ ಬೇಡ, ನಮ್ದೈತಿ.
ಏನೈತೆ ನಿಮ್ಮದು? ಕಬಾಬು ಅವ್ರದ್ದೈತಂತ ನೋಡ್ರಿ. ಅವ್ರು ನಾನ್ ವೆಜ್ನವ್ರು ಅವರು, ನಾವು ವೆಜ್. ಇಕ್ಕಿ ನೋಡಿ, ಅಪ್ಪ ಅಪ್ಪ ಅಪ್ಪ
ಓ
ಕಬಾಬ್
ಅಂತಂದು
ಅದೇ ಹತ್ರ
ತಿನ್ರಿ ಎಲ್ಲರೂ ಒಂದು ಚೂರು ಚೂರು
ಹ್ಞೂ ತಿನ್ನು
ನೀನು
ಹೋಳ್ಗೆ.
ತಿನ್ನು ತಿನ್ನು.
ನಮ್ಮ
ನಾವು ಒಂದು ತಿಂತೀನಿ ಸಾಕು,
ಅಲ್ಲಿ ಬಾಜುಕು ಇಲ್ಲಿ ಅದಾಳಲ್ಲ.
ನೀವಿಬ್ಬರು ಅರ್ಧ ಅರ್ಧ ತಿನ್ರಿ ನಮಿತ. ಹ್ಞೂ, ಆಕಿ ನಮಿತ ತಿಂತೀನಿ ಅಂದಿದ್ಲು, ಅದಕ್ಕೆ ಎರಡು ತರಿಸಿದೆ.
ಹ್ಞೂ ತಗೋ.
ನೀವು ತಿನ್ರಿ ಒಂದು ಸ್ವಲ್ಪ.
ಹ್ಞೂ
ನೀ ತಿನ್ಬೇಕಪ್ಪ.
ಆಸೆ ಪಟ್ಟು ಏನೂ ತಿನ್ನೋ ಹಂಗಿಲ್ಲ, ನನ್ನ ಹಣೆ ಬರ ಹಂಗಾಗೈತಿ. ಎಲ್ಲ ಸೊಪ್ಪು ಸೊಪ್ಪು ಅಂತ ತಿನ್ನೋ ಹಂಗಾಗೈತಿ. ಮಜ್ಜಿಗೆ ಅನ್ನ.
ತಿನ್ನು, ಸ್ವೀಟ್ ತಿನ್ನು ಫಸ್ಟ್ ನಮಿತ.
ಕೊಡು. ಅಲ್ಲೇ ತಿನ್ನ ಅಂತ.
ಹ್ಞೂ.
ನಾನು ಇದನ್ನ ಹಿಡ್ಕೊಂಡು ಕುಂತೀನಿ. ಇಲ್ಲ.
ಹ್ಞೂ.
ಅರ್ಧ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಣ್ರಿ. ಎಷ್ಟೋ ಸಿಂಪಲ್ಲಾಗಿ ಇವತ್ತು ನಮ್ದು birthday celebration ಆಯ್ತು ನೋಡ್ರಿ. ಈಚೆ ಕಡೆ ಹಲ್ಲು ಪೂರ್ತಿ ಹೋಗೈತೆ, ಆದ್ರೂ ನೋವು ಆಗವಲ್ದು. ಈ ಕಡೆನ ತಿನ್ನಾಕತ್ತೀನಿ. ಈಚೆ ಕಡೆ ನೋವು, ಹಲ್ಲು ಚಲೋ ಐತಿ, ಬಟ್ ತಿನ್ನಕ ಭಯ. ಒಂಚೂರು ಕಿಂಡಿ ಆಗೈತೆ, ಅಲ್ಲಿ ಹೋಗಿ ಕುತ್ಕೊಂತಂದ್ರೆ ಜೀವ ಹೋಗಂಗಾಗುತ್ತೆ.
ಅವ್ವ ಅವ್ವ ಅವ್ವ.
ಹ್ಞೂ ಹ್ಞೂ
ಭಾಗ ಮಾಡ್ಕೊಂಡೆ.
ನಾವೇನು ನೋಡ್ರಿ ಹೆಂಗೆ ಮಾತಾಡ್ಸ್ತಾಳ.
ಬೋ ಬೋ ಬೋ.
ಹ್ಞೂ ಹ್ಞೂ
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಹ್ಞೂ.
ಹ್ಞೂ, ಕಟ್ಟಿ.
ಚಲೋ ಅದಾವ ಹೋಳ್ಗೆ.
ಹ್ಞೂ.
ಹ್ಞೂ. ಇದು ಉತ್ತರ ಕರ್ನಾಟಕದ ಹೋಟೆಲನ?
ಹ್ಞೂ, ಬಸವೇಶ್ವರ.
ಹ್ಞೂ, ಬಸವೇಶ್ವರ ಖಾನಾವಳಿ.
ಹ್ಞೂ.